ಮೋಕ್ಷ ಯಾವುದರಿಂದ ಇದೆ ಅಂತಂದ್ರೆ ಚಾರಿತ್ರದಿಂದ ಇದೆ. ಸಮ್ಯಕ್ ದರ್ಶನ ಪ್ರಾಪ್ತ ಆಯಿತು, ಜ್ಞಾನವೂ ಪ್ರಾಪ್ತ ಆಯಿತು, ಮುನಿ ವ್ರತಗಳನ್ನು ಧರಿಸಿ ಚಾರಿತ್ರವನ್ನೂ ಕೂಡ ಸ್ವೀಕಾರ ಮಾಡಿದ್ದಾಯಿತು, ಕೇವಲ ಜ್ಞಾನವೂ ಕೂಡ ಪ್ರಾಪ್ತ ಆಯಿತು. ಅಲ್ಲಿಯೂ ಕೂಡ ಚಾರಿತ್ರ ಇದೆ, ಜ್ಞಾನ ಇದೆ, ಸಮ್ಯಕ್ ದರ್ಶನ ಇದೆ. ಜ್ಞಾನದಲ್ಲಿ ಕ್ಷಾಯಿಕ ಜ್ಞಾನ, ಕೇವಲ ಜ್ಞಾನ ಇದೆ. ಸಮ್ಯಕ್ತ್ವದಲ್ಲಿ ಸಮ್ಯಕ್ತ್ವ, ಕ್ಷಾಯಿಕ ಸಮ್ಯಕ್ತ್ವ ಇದೆ. ಚಾರಿತ್ರದಲ್ಲಿ ಚಾರಿತ್ರ, ಯಥಾಖ್ಯಾತ ಚಾರಿತ್ರ ಇದೆ, ಕ್ಷಾಯಿಕ ಚಾರಿತ್ರ ಇದೆ. ಆದರೂ ಕೂಡ 13ನೇ ಗುಣಸ್ಥಾನದಲ್ಲಿ ಕೇವಲ ಜ್ಞಾನ ಇದ್ದರೂ, ಕ್ಷಾಯಿಕ ಸಮ್ಯಕ್ತ್ವ ಇದ್ದರೂ, ಇವು ಎರಡೂ ರತ್ನಗಳು ಪೂರ್ಣವಾಗಿದ್ದರೂ ಕೂಡ ಮೋಕ್ಷ ಯಾಕೆ ಆಗ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ. 13ನೇ ಗುಣಸ್ಥಾನದಲ್ಲಿ ಮೋಕ್ಷ ಅರಿಹಂತ ಭಗವಂತರಿಗೆ ಯಾಕೆ ಆಗ್ತಾ ಇಲ್ಲ? ಏನು ಕಡಿಮೆ ಇದೆ? ಯೋಗ ಇದೆ, ಸಯೋಕ್ಯವಲಿ ಇದ್ದಾರೆ. ಆ ಯೋಗ ಯಾವುದಕ್ಕೆ ಕಾರಣ? ಯೋಗ ಆಶ್ರವಕ್ಕೆ ಕಾರಣ. ಕರ್ಮಗಳ ಆಶ್ರವ ಯೋಗದ ಕಾರಣದಿಂದ ಇನ್ನೂ ಇದೆ. ಆ ಆಶ್ರವವನ್ನ ನಿಲ್ಲಿಸಬೇಕು ಅಥವಾ ಹಾಗೆ ಇಟ್ಟುಕೊಳ್ಬೇಕು. ಹಾಗಾದ್ರೆ ಆಶ್ರವ ನಿಂತು ಹೋಗಬೇಕು ಅಂತಂದ್ರೆ ಯೋಗವನ್ನ ಏನ್ ಮಾಡಬೇಕು? ಯೋಗವನ್ನೇ ನಿಲ್ಲಿಸಬೇಕು, ಯೋಗದ ಪ್ರವೃತ್ತಿಯನ್ನ ತಡೆಗಟ್ಟಬೇಕು, ಯೋಗ ನಿರೋಧ ಮಾಡಿಕೊಳ್ಬೇಕು. ಯೋಗ ನಿರೋಧ ಆಯಿತು ಅಂತಂದ್ರೆ 14ನೇ ಗುಣಸ್ಥಾನಕ್ಕೆ ಬರ್ತಾನೆ. ಯೋಗ ನಿರೋಧ ಮಾಡಿಕೊಳ್ಳತಕ್ಕಂತಹ ಯಾವ ಒಂದು ಕಾರ್ಯ ಇದೆ, ಇದು ಚಾರಿತ್ರಕ್ಕೆ ಸಂಬಂಧಪಟ್ಟಿರುವಂತಹ ಕಾರ್ಯ ಅಥವಾ ದರ್ಶನ ಅಥವಾ ಜ್ಞಾನವನ್ನ ಪೂರ್ಣ ಮಾಡಿಕೊಳ್ಳತಕ್ಕಂತಹ ಕಾರ್ಯ? ಅಂದ್ರೆ ಏನು? 13ನೇ ಗುಣಸ್ಥಾನದಲ್ಲಿ ಚಾರಿತ್ರ ಇನ್ನೂ ಪೂರ್ತಿ ಆಗಿಲ್ಲ, ಚಾರಿತ್ರದ ಪೂರ್ಣತೆ ಇಲ್ಲ. ಅಲ್ಲಿ ಇನ್ನೂ ಶೀಲವ್ರತಗಳಲ್ಲಿ ಏನಾದರೂ ಕಮ್ಮಿ ಇದೆ. ಏನು ಕಮ್ಮಿ ಇದೆ? 18,000 ಶೀಲಗಳ ಪೂರ್ಣತೆ ಆಗಬೇಕು, ಅದು ಇನ್ನೂ ಆಗಿಲ್ಲ. ಆ ಶೀಲದಲ್ಲಿ ಏನು ಕಮ್ಮಿ ಇದೆ? ಅರ್ಹಂತರಲ್ಲೂ ಶೀಲಿಲ್ಲ, ಕುಶೀಲಿದೆ. ಆ ಕುಶೀಲ ಏನು? ಯಾವುದು? ಯೋಗ.
ಮನ ವಚನ ಕಾಯಗಳ ಪ್ರವೃತ್ತಿಗೆ ಯೋಗ ಎನ್ನುತ್ತಾರೆ. ವಚನ ಪ್ರವೃತ್ತಿ ಇದೆ. ವಚನ ಪ್ರವೃತ್ತಿಯಿಂದ ಜಗತ್ತಿನ ಕಲ್ಯಾಣವನ್ನು ಮಾಡ್ತಾ ಇದ್ದಾರೆ. ದಿವ್ಯ ಧ್ವನಿ, ಯೋಗ ಪ್ರವೃತ್ತಿ, ವಾಚನಿಕ ಪ್ರವೃತ್ತಿ, ವಚನ ಪ್ರವೃತ್ತಿ ಮತ್ತು ಕಾಯ ಪ್ರವೃತ್ತಿ ಇದೆ. ಮನಃ ಪ್ರವೃತ್ತಿ, ದ್ರವ್ಯ ಮನಸ್ಸಿನ ಪ್ರವೃತ್ತಿ ಇದೆ. ಭಾವ ಮನ ಅಲ್ಲಿಲ್ಲ. ಮನ ವಚನ ಕಾಯಗಳ ಪ್ರವೃತ್ತಿಗೆ ಯೋಗ ಎನ್ನುತ್ತಾರೆ. ಈ ಯೋಗ ಅಲ್ಲಿ ಇದೆ. ಆದ್ದರಿಂದ ಕರ್ಮಗಳ ಆಶ್ರವ ಇನ್ನೂ ನಿಂತಿಲ್ಲ. ಇನ್ನೂ ಒಂದು ಕರ್ಮ ಬರ್ತಾ ಇದೆ. ಯೋಗದ ನಿಮಿತ್ತದಿಂದ ಒಂದು ಕರ್ಮ ಕಟ್ತಾ ಇದೆ, ಬರ್ತಾ ಇದೆ. ಯಾವುದು? ಸಾತಾವೇದನಿ ಕರ್ಮ, ಪುಣ್ಯಕರ್ಮ, ಪಾಪ ಕರ್ಮಗಳನ್ನೆಲ್ಲ ತಡೆಗಟ್ಟಿದ್ದಾರೆ. ಮತ್ತು ಯೋಗ ಅದು ಪ್ರಶಸ್ತವಾಗಿರುವುದರಿಂದ ಒಂದು ಸಾತಾವೇದನಿ ಕರ್ಮದ ಆಶ್ರವ ಇದೆ. ಆ ಕರ್ಮ ಬರ್ತಾ ಇರುವುದರಿಂದ ಇನ್ನೂ ಶೀಲಗಳಲ್ಲಿ ಪೂರ್ಣತೆ ಇಲ್ಲ. 18,000 ಶೀಲಗಳಲ್ಲಿ ಇನ್ನೂ ಕಡಿಮೆ ಶೀಲಗಳಿವೆ. ಅವುಗಳನ್ನು ಪೂರ್ಣ ಮಾಡಿಕೊಳ್ಳಬೇಕು. ಚಾರಿತ್ರಂ ಖಲು ಧಮ್ಮೋ, ಚಾರಿತ್ರವೇ ನಿಜವಾದ ಧರ್ಮ. ಅದರಿಂದಲೇ ಸಾಕ್ಷಾತ್ ಮೋಕ್ಷದ ದರ್ಶನ, ಮೋಕ್ಷದ ಪ್ರಾಪ್ತಿ ಚಾರಿತ್ರದಿಂದಿದೆ. ಆದರೆ ಅರಿಹಂತ ಭಗವಂತರು ಯಥಾಖ್ಯಾತ ಚಾರಿತ್ರವನ್ನು ಹೊಂದಿದ್ರೂ ಕೂಡ, ಯಥಾಖ್ಯಾತ ಚಾರಿತ್ರವನ್ನು, ಇಷ್ಟೊಂದು ವಿಶಿಷ್ಟ ಚಾರಿತ್ರವನ್ನು ಹೊಂದಿದ್ರೂ ಕೂಡ ಮೋಕ್ಷ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಆ ಯಥಾಖ್ಯಾತ ಚಾರಿತ್ರ ಇನ್ನೂ ಕಡಿಮೆ ಇದೆ, ಪೂರ್ಣತೆ ಅದರಲ್ಲಿ ಇಲ್ಲವೇ ಇಲ್ಲ. ಅದು ಪೂರ್ಣವಾಗಬೇಕು ಅಂತಂದ್ರೆ ಅರಿಹಂತ ಭಗವಂತರು ಯೋಗ ನಿರೋಧವನ್ನು ಮಾಡಿಕೊಳ್ಳಬೇಕು. ಯೋಗ ನಿರೋಧ ಮಾಡಿಕೊಂಡು 14ನೇ ಗುಣಸ್ಥಾನಕ್ಕೆ ಹೋಗಬೇಕು. 14ನೇ ಗುಣಸ್ಥಾನದಲ್ಲಿ ಹೋಗಿ ಇನ್ನೂ ಒಂದು ಶುಕ್ಲ ಧ್ಯಾನವನ್ನು ಮಾಡಿಕೊಳ್ಳಬೇಕು. 13ನೇ ಗುಣಸ್ಥಾನದ ಅಂತ್ಯದಲ್ಲಿ 3ನೇ ಶುಕ್ಲ ಧ್ಯಾನವನ್ನು ಮಾಡಿಕೊಳ್ತಾರೆ. 4ನೇ ಶುಕ್ಲ ಧ್ಯಾನವನ್ನು ಕೂಡ ಮಾಡಿಕೊಳ್ಳಬೇಕು. ಯಾವಾಗ ಅವರು 4ನೇ ಶುಕ್ಲ ಧ್ಯಾನವನ್ನು ಮಾಡಿ ಮುಗಿಸ್ತಾರೆ, ಅಂಥ ಸಮಯದಲ್ಲಿ ಸಮ್ಯಕ್ ಚಾರಿತ್ರ ಪೂರ್ಣ ಆಗುತ್ತದೆ. 18,000 ಶೀಲಗಳೆಲ್ಲ ತುಂಬಿ ಬಂದವು. ಈಗ ಅಘಾತಿ ಕರ್ಮಗಳನ್ನು ಹೊರದೂಡಿಸಿ, ಹೊರಹಾಕಿ, ನಿರ್ಜರೆ ಮಾಡಿ ಸಾಕ್ಷಾತ್ ಮೋಕ್ಷದ ಸುಖವನ್ನು ಪ್ರಾಪ್ತ ಮಾಡಿಕೊಳ್ಳುತ್ತಾರೆ.
ಚಾರಿತ್ತಂ ಖಲು ಧಮ್ಮೋ, ಚಾರಿತ್ರವೇ ಮೋಕ್ಷವನ್ನು ಕೊಡುವಂತಹ ಸಾಧನ. ಯಾವ ಚಾರಿತ್ರ? ಪೂರ್ಣ ಚಾರಿತ್ರ. ಸಮ್ಯಕ್ ದರ್ಶನ ಏನು ಕೊಡಿಸಿತು? ಜ್ಞಾನವನ್ನು ಕೊಡಿಸಿತು. ಎಂಥ ಜ್ಞಾನ? ಸಮ್ಯಕ್ ಜ್ಞಾನವನ್ನು ಕೊಡಿಸಿತು. ಸಮ್ಯಕ್ ಜ್ಞಾನವನ್ನ ಕೊಡಿಸಿದ ನಂತರ ಇವು ಎರಡೂ ಕೂಡಿ, ಸಮ್ಯಕ್ ದರ್ಶನ ಮತ್ತು ಸಮ್ಯಕ್ ಜ್ಞಾನ, ಇವು ಎರಡೂ ಕೂಡಿ ಯಾವುದನ್ನು ಕೊಡಿಸಿತು? ಸಮ್ಯಕ್ ಚಾರಿತ್ರವನ್ನು ಕೊಡಿಸಿತು. ಸಮ್ಯಕ್ ಚಾರಿತ್ರ ಬಂದರೂ ಕೂಡ ಮೋಕ್ಷ ಯಾಕೆ ಆಗಲಿಲ್ಲ? ಇನ್ನೂ ಅದರಲ್ಲಿ ಪರಿಪೂರ್ಣತೆ ಇಲ್ಲ. 13ನೇ ಗುಣಸ್ಥಾನಕ್ಕೆ ಹೋದಂತ ಅರ್ಹಂತ ಪರಮೇಷ್ಠಿಗಳು ಸಮ್ಯಕ್ತ್ವದಿಂದ ಮತ್ತು ಜ್ಞಾನದಿಂದ ಪರಿಪೂರ್ಣವಾಗಿದ್ದರೂ ಕ್ಷಾಯಿಕ ಸಮ್ಯಕ್ ದರ್ಶನ, ಕ್ಷಾಯಿಕ ಸಮ್ಯಕ್ ಜ್ಞಾನ ಎರಡೂ ಇದ್ದರೂ ಚಾರಿತ್ರ ಪೂರ್ಣ ಇಲ್ಲ. ಆದ್ದರಿಂದ ಅವರಿಗೆ ಮೋಕ್ಷ ಆಗ್ತಾ ಇಲ್ಲ. ಇನ್ನೇನ್ ಬೇಕು? ಇನ್ನೇನ್ ಬೇಡ, ಚಾರಿತ್ರವನ್ನು ಪೂರ್ಣ ಮಾಡಿಕೊಂಡ್ರೆ ಮುಗಿಯಿತು. ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರಾಣಿ ಮೋಕ್ಷ ಮಾರ್ಗ ಅಂತೇನಂದಿದಾರಲ್ಲ, ಆ ಮಾರ್ಗ ಪೂರ್ತಿಯಾಗಿ ಮುಗಿಬೇಕು ಅಂತಂದ್ರೆ 14ನೇ ಗುಣಸ್ಥಾನದಲ್ಲಿ ಹೋಗಿ ಮಾರ್ಗ ಮುಗಿಯುತ್ತೆ. ರೈಲ್ವೆ ಗಾಡಿ ಎಲ್ಲಿ ತನಕ ಹೋಗ್ತದೆ? ಎಲ್ಲಿ ತನಕ ಪಟ್ರಿ ಇದೆ, ಪಟ್ರಿ ಇರುವ ತನಕ ಹೋಗ್ತದೆ. ಆಮೇಲೆ ಅಲ್ಲೇ ನಿಲ್ಲುತ್ತೆ, ಅದು ಅಲ್ಲೇ ನಿಲ್ತದೆ. ಡ್ರೈವರ್ ಏನ್ ಮಾಡ್ತಾನೆ? ಇಳಿತಾನೆ ಕೆಳಗೆ. ಪಟ್ರಿ ಮುಗೀತು, ಇನ್ನು ಮುಂದೆ ಹೋಗಿ ತಗೊಂಡು ಹೋಗ್ಲಿಕ್ಕೆ ಆಗುಲ್ಲ. ಡ್ರೈವರ್ ಕೆಳಗೆ ಇಳ್ದ. ಏನ್ ಮಾಡಿದ? ಊಟಕ್ಕೆ ಹೋಗ್ಬಿಟ್ಟ. ಹಾಗೆ 14ನೇ ಗುಣಸ್ಥಾನದಲ್ಲಿ ಪಟ್ರಿ ಮುಗಿಯಿತು, ಮೋಕ್ಷ ಮಾರ್ಗ ಮುಗಿಯಿತು. ಇನ್ನು ಆಚೆ 15ನೇ ಗುಣಸ್ಥಾನ ಇಲ್ಲ, 16ನೇ ಗುಣಸ್ಥಾನ ಇಲ್ಲ. ನಾವು ಮೋಕ್ಷ ಮಾರ್ಗದಲ್ಲಿ ದರ್ಶನ, ಜ್ಞಾನ ಮತ್ತು ಚಾರಿತ್ರ ಅನ್ನತಕ್ಕಂಥ ರತ್ನತ್ರಯವನ್ನ ಪಾಲನೆ ಮಾಡ್ತಾ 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 ಈ ಮಾರ್ಗದ ಮೇಲೆ ನಾವು ಎಲ್ಲಿ ತನಕ ಹೋಗ್ತೇವೆ ಅಂತಂದ್ರೆ 14ನೇ ಗುಣಸ್ಥಾನ ತನಕ ಹೋಗ್ತೇವೆ. ಇದು 14ನೇ ಗುಣಸ್ಥಾನ ತನಕ ಹೋಗುವಂತಹ ಮಾರ್ಗ ಇದೆ. ಇಲ್ಲಿ ಹೋದ ನಂತರ ಡ್ರೈವರ್ ಇಳಿದು ಬಿಡ್ತಾನೆ ಈ ಗಾಡಿಯಿಂದ, ಶರೀರ ಗಾಡಿ.
ಆತ್ಮ ಡ್ರೈವರ ಇಳಿದು ಹೋಗಿಬಿಟ್ಟ. ಎಲ್ಲಿ ಹೋಗಿಬಿಟ್ಟ? ಅನಂತ ಸುಖದ ಊಟವನ್ನು ಮಾಡಲಿಕ್ಕೆ ಮೋಕ್ಷದಲ್ಲಿ ಹೋಗಿಬಿಟ್ಟ. ಅನಂತ ಸುಖದ ರಸದೂಟವನ್ನು ಮಾಡಲಿಕ್ಕೆ ಅನಂತ ಕಾಲದವರೆಗೆ ಊಟ ಮಾಡ್ಕೊಂತ ಅಲ್ಲೇ ಕೂತ್ಕೊಳ್ಳೋಣ ಅಂತ ಹೋಗಿಬಿಟ್ಟ. ಆದ್ರೆ ಯಾತ್ರಾ ಮಾಡಬೇಕಾಯ್ತಲ್ಲ, ಮಾಡಬೇಕಾಯ್ತು. ಯಾತ್ರಾ ಎಲ್ಲಿಂದ ಪ್ರಾರಂಭ ಆಯಿತು? ನಾಲ್ಕನೇ ಗುಣಸ್ಥಾನದಿಂದ. ನಾಲ್ಕನೇ ಗುಣಸ್ಥಾನದಲ್ಲಿ ಸಮ್ಯಕ್ತ್ವವನ್ನು ಪಡ್ಕೊಂಡ. ಐದನೇ ಗುಣಸ್ಥಾನದಲ್ಲಿ ಅನುವ್ರತಗಳನ್ನು ಪಡೆದುಕೊಂಡ. ಆರನೇ ಗುಣಸ್ಥಾನದಲ್ಲಿ ಮಹಾವ್ರತಿ ಮುನಿಯಾದ. ಏಳನೇ ಗುಣಸ್ಥಾನದಲ್ಲಿ ಚಾರಿತ್ರವಂತನಾದ. ಕ್ಷಾಯೋಪಶಮ ಚಾರಿತ್ರ ಬಂತು ಐದನೇ, ಆರನೇ ಮತ್ತು ಏಳನೇ ಗುಣಸ್ಥಾನದಲ್ಲಿ. ಐದನೇ ಗುಣಸ್ಥಾನವೂ ಕೂಡ ಕ್ಷಾಯೋಪಶಮಿಕ ಚಾರಿತ್ರ, ಅದು ದೇಶ ಚಾರಿತ್ರ. ಎಂಟನೇ ಗುಣಸ್ಥಾನದಲ್ಲಿ ಹೋದ, ಆ ಕ್ಷಾಯೋಪಶಮ ಚಾರಿತ್ರವನ್ನು ಕ್ಷಾಯಿಕ ಮಾಡಿಕೊಂಡ. ಕ್ಷಾಯಿಕ ಚಾರಿತ್ರದ ಶಕ್ತಿಯಿಂದ ಘಾತಿ ಕರ್ಮಗಳನ್ನೆಲ್ಲ ನಷ್ಟ ಮಾಡಿಕೊಂಡ. ಮೋಹಿನಿ ಕರ್ಮವನ್ನ ರತ್ನತ್ರಯದ ಬಲದಿಂದ ನಷ್ಟ ಮಾಡಿಕೊಂಡ. 12ನೇ ಗುಣಸ್ಥಾನಕ್ಕೆ ಹೋದ. ಅಲ್ಲಿ ಉಳಿದ ಘಾತಿ ಕರ್ಮಗಳನ್ನು ಅಂತರ್ಮುಹೂರ್ತ ಕಾಲದೊಳಗೆ ಅಂತರಾಯ ಕರ್ಮ, ಜ್ಞಾನಾವರಣಿ ಕರ್ಮ ಮತ್ತು ದರ್ಶನಾವರಣಿ ಕರ್ಮ, ಈ ಮೂರು ಕರ್ಮಗಳನ್ನು ನಷ್ಟ ಮಾಡಿಕೊಂಡು ಅರ್ಹಂತ ಪರಮೇಷ್ಠಿಯಾದ. ಅರ್ಹಂತ ಪರಮೇಷ್ಠಿಯಾದ ನಂತರ ಚಾರಿತ್ರದಲ್ಲಿ ಇನ್ನೂ ಕಮ್ಮಿ ಇತ್ತು, ಚಾರಿತ್ರವನ್ನೇ ಪೂರ್ಣ ಮಾಡುವುದಿತ್ತು. ಕ್ಷಾಯಿಕ ಸಮ್ಯಕ್ ದರ್ಶನ ನಮಗೆ ಶ್ರೇಣಿಯನ್ನು ಹತ್ತುವಾಗಲೇ ಪ್ರಾಪ್ತವಾಯಿತು. ಕ್ಷಾಯಿಕ ಸಮ್ಯಕ್ ದರ್ಶನ ನಾಲ್ಕನೇ ಗುಣಸ್ಥಾನದಿಂದ ಎಂಟನೇ ಗುಣಸ್ಥಾನದ ಕೆಳಗೆ ಎಲ್ಲಿಯೂ ಕೂಡ ಪ್ರಾಪ್ತ ಮಾಡಿಕೊಳ್ಳಬಹುದು. ಕ್ಷಾಯಿಕ ಸಮ್ಯಕ್ ದರ್ಶನವನ್ನು ಪ್ರಾಪ್ತ ಮಾಡಿಕೊಳ್ಳದೆ ಶ್ರೇಣಿಯನ್ನು ಯಾರೂ ಹತ್ತಲಿಕ್ಕೆ ಸಾಧ್ಯವೇ ಇಲ್ಲ.